ಎಲ್ಲ ದಾಖಲಾತಿ ಪರಿಶೀಲನೆಗಳಿಗೆ ಏನು ಪ್ರಶ್ನೆಗಳನ್ನು ಕೇಳ್ಬೋದು. ನಾನು ನೇರವಾಗಿ ನಿಮಗೆ ಏನು ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ 100%. ಓಕೆ, ಸೊ ನನ್ನ ವಾಯ್ಸ್ ನಿಮ್ಗೆ ಸರಿಯಾಗಿ ಕೇಳಿಸ್ತಾ ಇದೆ ಅಂದ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಹೊರಗಡೆ ಡಯಟ್ನಲ್ಲಿ ಇರೋದ್ರಿಂದ ನಾನು ಜಸ್ಟ್ ಏನು ಲೈವ್ನಲ್ಲಿ ಬಂದಿರುವುದು. ಓಕೆ, ಸ್ಟಿಲ್ ಏನು ಇನ್ನೂ ಬಹಳ ವಿದ್ಯಾರ್ಥಿಗಳು ಜಾಯಿನ್ ಆಗ್ತಿದ್ದಾರೆ. ಸೊ ಶುಕರ್ ಅವರು ಚಂದನ ಕೇಳ್ತಿದಾರೆ, ಸ್ಟಡಿ ಸರ್ಟಿಫಿಕೇಟ್ 11th 12th ನಡೆಯುತ್ತಾ? ಹಾಂ, ನಡೆಯುತ್ತೆ, ಅದಕ್ಕೇನು ಅವಶ್ಯಕತೆ ಏನು ಬೇಕಾಗಿಲ್ಲ. 11th and 12th ನಡೀತದೆ. ಬಟ್ ಒಟ್ಟಿನೊಳಗೆ 7 ವರ್ಷ ನೀವು ಏನಾಗಿರಬೇಕು, ಕರ್ನಾಟಕದೊಳಗೆ ಓದಿರ್ಬೇಕಂತಿದೆ, ವ್ಯಾಸಂಗ ಮಾಡಿರ್ಬೇಕಂತಿದೆ. ಸೊ ಅದು ಸರ್ಟಿಫಿಕೇಟ್ ನಡೀತದೆ, don't worry about that. ನಮಸ್ತೆ ವಿರೂಪಾಕ್ಷ ಅವರೇ, ನಮಸ್ತೆ ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸ್ವಲ್ಪ ಎನ್ವಿರಾನ್ಮೆಂಟಲಿಸ್ಟಿಕ್ ಇದೆ. ಸೊ ಲೈವ್ ನಾನು ಹೊರಗಡೆಯಿಂದ ಬರ್ತಾ ಇದ್ದೀನಿ, ಮತ್ತು ಇನ್ನು ಇಲ್ಲಿ ಸೈಡ್ ಸ್ವಲ್ಪ ಸ್ಕೂಲ್ ಇರೋದ್ರಿಂದ ನಾಯ್ಸ್ ಕೂಡ ಬರ್ತಾ ಇದೆ. ಓಕೆ, B.Ed verifications documents ಮತ್ತು ಮುಂಬರುವ ಎಲ್ಲ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀವು ನನ್ನ ಗ್ರೂಪ್ ಒಳಗೆ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ಹಾಯ್ ಬಾಸ್ ಶ್ರೇಯಂತ್ ಅವರೇ ನಮಸ್ಕಾರ, ಹೆಂಗಿದ್ರಿ ಶ್ರೇಯಂತ್ ಮಡಿವಾಳರವರೇ? ಚೆನ್ನಾಗಿದ್ದೀರಿ ಅನ್ಕೊಳ್ತೀನಿ ನಾನು. ಸೊ I hope ನಿಮ್ಮದು ಕೂಡ ವೆರಿಫಿಕೇಷನ್ ಲಿಸ್ಟ್ ಒಳಗೆ ಹೆಸರಿದೆ ಅನ್ಕೊಂಡಿನಿ ನಾನು, ಹೌದಲ್ವಾ ಶ್ರೇಯಂತ್ ಅವರೇ? Is that true? Okay. So ಇನ್ನೂ ಅಭ್ಯರ್ಥಿಗಳು ಜಾಯಿನ್ ಆಗಲಿ, ಅಲ್ಲಿವರೆಗೆ ನಾನು ಕೂಡ ವೇಟ್ ಮಾಡ್ತೇನೆ. ಡಾಕ್ಯುಮೆಂಟ್ಸ್ ಹೇಳಿ ಒಂದ್ಸಾರಿ. ಸೊ ಈಗ ನೀವು ಅನೆಕ್ಷರ್ 6A ನಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಡಾಕ್ಯುಮೆಂಟ್ಸನ್ನು ಹೊಂದಿಸ್ಕೊಂಬರ್ರಿ. ಮತ್ತು ಇಲ್ಲಿ ಎಲ್ಲ ಹೆಂಗಿದೆ ಅಂತಂದ್ರೆ, ಈಗ ಧಾರವಾಡ ಡಯಟ್ ಒಳಗೆ ಬೇರೆ ಇದೆ, ಆಮೇಲೆ ಬೇರೆ ಬೇರೆ ಬೆಳಗಾವಿ ಡಯಟ್ ಆಗಿರ್ಬೋದು, ಅದೇ ರೀತಿ ಗದಗ ಡಯಟ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಬೇರೆ ಬೇರೆ ವ್ಯವಸ್ಥೆ ಇದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟ ಪ್ರಮಾಣ ಪತ್ರ ಬೇಕಾ ಅಂತ ಹೇಳ್ತಿದಾರ. ಇದ್ರೆ ತೆಗೆದುಕೊಂಡು ಬನ್ನಿ, ಇಲ್ಲ ಅಂದ್ರೆ ಸ್ಟೇಟ್ ಲೆವೆಲ್ ಅಥವಾ ನೀವು ನ್ಯಾಷನಲ್ ಲೆವೆಲ್, ಅದ್ರ ಜೊತೆ ಜೊತೆಗೆ ಅಂತರ್ ವಿಶ್ವವಿದ್ಯಾಲಯ ಮಟ್ಟದ ಏನಾದರೂ ಪದವಿ ಮಟ್ಟದೊಳಗೆ ನೀವು ಭಾಗವಹಿಸಿದ್ರೆ ಅದು ಕೂಡ ನಡೀತದೆ. ಸರ್ ನಾನು PUC commerce ರೀ, ನಾನು D.Ed ಮಾಡೀನಿ 1 to 5th, ಆದರೆ ಅಪ್ಲೈ ಮಾಡಬಹುದಾ ಪ್ಲೀಸ್ ಹೇಳಿ. ಸೊ D.Ed ಮಾಡೀರಿ ಅಂತಂದ್ರೆ ಬರಂಗಿಲ್ಲ ನೀವು ವಿರೂಪಾಕ್ಷ ಅವರೇ, ನೀವು ಕಂಪಲ್ಸರಿಯಾಗಿ ಡಿಗ್ರಿ ಮುಗಿಸ್ಕೋಬೇಕು. ಡಿಗ್ರಿ ಮೇಲ್ಗಡೆ ಇದು B.Ed apply ಮಾಡೋದ್ರಿಂದ ನೀವು ಡಿಗ್ರಿ ಮುಗಿಸ್ಕೊಂಡು ಅಪ್ಲೈ ಮಾಡ್ರಿ, ಓಕೆನಾ?
ಶ್ರೇಯಂತ್ ಅವ್ರದ್ದು 25ನೇ ದಿನಾಂಕಕ್ಕಿದೆ. ಶ್ರೇಯಂತ್, ಇಲ್ಲಿ ಹೆಂಗಿದೆ ಅಂತಂದ್ರೆ ಧಾರವಾಡದೊಳಗೆ ಇಲ್ಲಿ ಏನು ಮಾಡಬೇಕು, ಮೊದಲಿಗೆ ಬಂದು ಪಾಳೆ ಹಚ್ಚಿ ಟೋಕನ್ ತಗೋಬೇಕು. ಯಾರು ಫಸ್ಟ್ ಬರ್ತಾರಲ್ಲ ಹಚ್ಚಿ ಟೋಕನ್ ಕೊಡ್ತಾರೆ ಅವರು 1 to 100. ಆ ಟೋಕನ್ ಕೂಡ ಹೆಂಗಿರ್ತೈತಿ, ಸೀಲ್ ಮತ್ತು ಸೈನ್ ಮಾಡಿಸಿ ಕೊಟ್ಟಿರ್ತಾರೆ ಅವ್ರು ಟೋಕನ್, ಅದ್ರ ಮೇಲೆ ನಂಬರ್ ಬರ್ದಿರ್ತಾರೆ. ಸೊ ಟೋಕನ್ ನಂಬರ್ ಪ್ರಕಾರ ಅವ್ರು ಏನು ಮಾಡ್ತಾರೆ, ನಿಮ್ಮನ್ನು ಒಳಗಡೆ ಬಿಡ್ತಾರ.
ಅದು ನೀನು ಯಾವ್ದು ಸ್ವಲ್ಪ ಕೇಳಿ ನೋಡು.
ಓಕೆನಾ? ಸೊ ಡಾಕ್ಯುಮೆಂಟ್ಸ್ ಹೇಳಿ ಒಂದ್ಸಾರಿ ಅಂತ ಕೇಳ್ತಿದಾರೆ. ಡಾಕ್ಯುಮೆಂಟ್ಸ್ SLCದು ಮತ್ತು PUCದು, ನಿಮ್ಮ ಡಿಗ್ರಿ 6 ಸೆಮಿಸ್ಟರ್ನ ಅಂಕಪಟ್ಟಿ ಅದು ಒರಿಜಿನಲ್ ಇರಬೇಕು. ಒಂದು ವೇಳೆ ಅದು ಏನಾದರೂ ಒರಿಜಿನಲ್ ಇಲ್ಲ ಅಂತಂದರೆ, ಅಂದರೆ ನಿಮ್ದು ಏನಾದರೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂತಂದರೆ ನೀವು ಏನು ಮಾಡಬೇಕು, ಯೂನಿವರ್ಸಿಟಿಗೆ ಹೋಗಿ ಯೂನಿವರ್ಸಿಟಿಯ ರಿಜಿಸ್ಟರ್ ಮತ್ತು ರಿಜಿಸ್ಟರ್ ಖರ್ಚಿಂದ ಸೀಲ್ ಸೈನ್ ಮಾಡಿಸ್ಕೊಂಡು ಬರಬೇಕಪ್ಪ.
ಇಲ್ಲಾಂದ್ರೆ ಎಲ್ಲಿ ಐತಲ್ಲ ಯಾವ
ಸೊ ನಾನು PUC commerce, okay, ಇದು I think ಇದು ಕ್ವಶನ್ಸ್ ಆಗಿದೆ ಅಂದ್ಕೊಳ್ತೀನಿ ನಾನು.
ಇಲ್ಲಿ ರಾಯಚೂರಾಗ ಎಡಮರಕ್
ಸೊ ಎಸ್, ಕೇವಲ 12 ಜನ ಮಾತ್ರ ಜಾಯ್ನ್ ಆಗಿದ್ದಾರೆ. ಇನ್ನೂ ಕೂಡ ಬಹಳ ಜನ ಜಾಯಿನ್ ಆಗಬೇಕು. I am waiting for them.
ಅವನು ವಾಪಸ್ ಧಾರವಾಡಕ್ಕೆ ಬರಾಕತ್ತಿದ್ದ.
Okay, 1,000 15,000 teacher confirm ಮಾಡ್ತಾರ. ಸೊ ಮಂಜುನಾಥ್ ಅವರೇ, ಅದ್ರ ಬಗ್ಗೆ ನಾನು ಇನ್ನೂ ಕೂಡ ಮಾಹಿತಿನ ತಗೊಳ್ತೀನಿ.
ಯಾವ ಊರಾಗ ಐತಿ ಅದು?
ಮಾಹಿತಿ ತೆಗೆದುಕೊಂಡು ನಿಮಗೆ ಹೇಳ್ತೀನಿ. ಓಕೆ, ಅಲ್ಲಿವರೆಗೆ ಪ್ಲೀಸ್ ವೇಟ್ ಮಾಡಿರಿ. ನೀವೇನಾದರೂ ಒಂದು ವೇಳೆ ಕ್ರೀಡಾಕೂಟದ ಎಸ್ಪೆಷಲಿ ಸ್ಪೋರ್ಟ್ಸ್ ಕೋಟಾಕ ಕ್ಲೈಮ್ ಮಾಡಿದ್ರೆ, ಅಪ್ಲೈ ಮಾಡಿದ್ರೆ, ನೀವು ನಿಮ್ಮ ಕಡೆ ಏನಿದೆಯಲ್ಲ ಕ್ರೀಡಾಕೂಟದ್ದು ಅವನ್ನೆಲ್ಲ ತೊಗೊಂಬರ್ರಿ. ಒಂದು ವೇಳೆ ಅದು ನಿಮ್ಮ ಸ್ಪೋರ್ಟ್ಸ್ ಕೋಟಾದಲ್ಲಿ ಏನಾದರೂ ನಿಮಗೆ ಕೊಡಂಗಿಲ್ಲ ಅಂತಂದಾಗ, ಸೊ ಅವ್ರೇನು ಮಾಡ್ತಾರ, ನಿಮ್ಮ ವೆರಿಫಿಕೇಷನ್ ಒಳಗಡೆ ಆ ಸ್ಪೋರ್ಟ್ಸ್ ಕೋಟಾ ಆಯ್ಕೆಯನ್ನು ತೆಗೆದು ಅದನ್ನು ಖಾಲಿ ಬಿಡ್ತಾರ, ಮತ್ತೆ ವೆರಿಫಿಕೇಷನ್ ಮಾಡಿ ಕಳಿಸ್ತಾರ. Don't worry about that. Annexure 1 ಬರೆಸ್ಬೇಕಾ? ಬರೆಸ್ಬೇಕು ಪೂಜಾ ಅವರೇ, ಅನಕ್ಷರ್ 1 ಬರೆಸಲೇಬೇಕಾಗಬೇಕು. B.Ed application form ನಾಳೆ ಮಿಸ್ಟೇಕ್ ಹೇಗೆ ಇದೆ ಸರ್, ಏನು ಮಾಡಬೇಕು? ಸೊ B.Ed mistake ಅಲ್ಲಿ ಏನಾದರೂ ನಿಮ್ದು ಮಿಸ್ಟೇಕ್ಸ್ ಇದ್ರೆ ಇಲ್ಲಿ ಕರೆಕ್ಷನ್ ಮಾಡ್ತಾರ. ಬಹಳ ದೊಡ್ಡ ಮಿಸ್ಟೇಕ್ಸ್ ಇದ್ರೆ, ಉದಾಹರಣೆಗೆ ಕ್ಯಾಸ್ಟ್ ಆಗಿರ್ಬೋದು, ಅಂಕದೊಳಗ ಭಾರಿ ವ್ಯತ್ಯಾಸ ಕಂಡು ಬಂದ್ರೆ ನೀವು ಬೆಂಗಳೂರೊಳಗ ಏನ್ ಮಾಡ್ಬೇಕು, ಬದಲಾವಣೆ ಮಾಡ್ಕೊಳ್ಳುವಂತ ಅವಕಾಶ ಕೊಟ್ಟಿದಾರ. ಬಟ್ ಇಲ್ಲಿ ಕೂಡ ಬದಲಾವಣೆ ಎಡಿಟ್ ಮಾಡಕ್ಕೆ ಅವಕಾಶ ಕೊಟ್ಟಾರ, ಅವ್ರು ಚೇಂಜ್ ಮಾಡ್ತಾರ. ಹೆಸರಾಗಿರ್ಬೋದು, ಮತ್ತೆ ನಿಮ್ ಕೋಟಾ ಕ್ಲೈಮ್ಸ್ ಮಾಡಿದವರಾಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ. ಓಕೆನಾ? Don't worry about that. Basavaraj ಅವರು ಆರಾಮದೀರಿ ಅಂತ ಕೇಳ್ತಾ ಇದಾರ. ನಾ ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ನೇಮ್ ಮಿಸ್ಟೇಕ್ ಆಗಿದೆ, ನೇಮನ್ನು ತಿದ್ದುಪಡಿ ಮಾಡ್ತಾರ, don't worry about that. ಓಕೆನಾ? ಇಲ್ಲಿ ವೆರಿಫಿಕೇಶನ್ ಮಾಡಕ್ ಬಂದಾಗ ನೀವು ಹೇಳಿದ್ರ ಅವರು ತಿದ್ದುಪಡಿ ಮಾಡಿ ಕೊಡ್ತಾರೆ. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಓಕೆ, ಹಾಂ, thank you Basu, ಗೊತ್ತಾಯ್ತಾ? ಓಕೆನಾ, ಬಸವರಾಜ್ ಕಲ್ಲೂರ್ ಅಂತ ಹೆಸರಿದೆ. ಓಕೆ, ಯೂನಿವರ್ಸಿಟಿ ಅಟೆಸ್ಟೆಡ್ ಕಂಪಲ್ಸರಿನಾ? Because fifth sem, six sem marks card ಇಲ್ಲ. ಸೊ ಹೌದು, ಕಂಪಲ್ಸರಿ ಆಗಿ ನೀವು ಯೂನಿವರ್ಸಿಟಿದ ಫಿಫ್ತ್ ಸೆಮಿಸ್ಟರ್ ಮತ್ತು ಸಿಕ್ಸ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡನ್ನು ಸೀಲ್ ಮತ್ತು ಸೈನ್ ಹಾಕ್ಸ್ಕೊಂಡು ಬರಲೇಬೇಕು. ಅದ್ರ ಜೊತೆಗೆ ನಿಮ್ಮ ಕಾಲೇಜನ್ನು ಕೂಡ ಮಾಡಿಸ್ಕೊಂಡು ಬರ್ರಿ. ಸರ್, ಟುಡೇ ನ್ಯೂಸ್ ಪೇಪರಲ್ಲಿ 15,000 ಕಾನ್ಫರ್ಮ್ ಮಾಡ್ತೀವಿ ಅಂದಿದ್ದಾರೆ, ಅದು ಗೊತ್ತಾ ಸರ್?
ಸೌತರ್ನ್ ಗೋವಾದ ಸೌತರ್ನ್ ಗೋವಾ.
ಹಾಂ, ಇನ್ನೊಂದು ಟೀಚರ್ ಎಕ್ಸಾಮ್ ಆಗ್ತೈತಿ, ಬಟ್ ಅದ್ರ ಬಗ್ಗೆ ನೀವು ವೇಟ್ ಮಾಡಿರಿ, ನಾನು ವಿಡಿಯೋ ಮಾಡ್ತೀನಿ, ಮಾಡಿ ಕಂಪಲ್ಸರಿ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ, ವೇಟ್ ಮಾಡಿರಿ. ಸೊ D.Ed ಮೇಲೆ, D.Ed ನೀವೇನು ಮಾಡಿರಿ ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೀವು D.Ed arts ಮಾಡಿದರೆ ಮತ್ತು ಸೈನ್ಸ್ ಮಾಡಿದವ್ರಿಗೆ ಅವಕಾಶ ಇದೆ, ಕಾಮರ್ಸ್ ಮಾಡಿದವ್ರಿಗೆ ಇಲ್ಲ. ಬಟ್ ಈ ಬಾರಿಯ C&R rule ಒಳಗೆ ಏನಾದರೂ ಬದಲಾವಣೆ ತೆಗೆದುಕೊಂಡು ಬಂದಾಗ ನೀವು ಅಪ್ಲಿಕೇಶನ್ ಹಾಕಬಹುದು.
ಅಷ್ಟೇ. ರಕ್ಷಣಾ ಕ್ಷೇತ್ರದ ಅಧಿಕಾರಿಗಳ
ಹಾಂ, ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡ್ ವ್ಯಾಲಿಡ್ ಆಗ್ತೈತಿ, ಓಕೆನಾ? ಅದ್ರ ಬಗ್ಗೆ ಏನು ಅವಶ್ಯಕತೆ, ಇದ್ರ ಬಗ್ಗೆ ಏನು ಡೌಟ್ ಪಡೆಯೋ ಅವಶ್ಯಕತೆ ಇಲ್ಲ. ಡಿಜಿ ಲಾಕರ್ನಲ್ಲಿ ಮಾರ್ಕ್ಸ್ ಕಾರ್ಡ್ ವ್ಯಾಲಿಡ್ ಆಕೈತಿ, ಇದು ವ್ಯಾಲಿಡ್ ಆಕತ್ತೆ ಅಂತ ಹೇಳಿದ್ದಾರೆ.
ಏನು?
ಡಿಗ್ರಿ ಪಾಸಿಂಗ್ ಸರ್ಟಿಫಿಕೇಟ್ ಇದ್ರೆ ತಗೊಂಡು ಹೋಗ್ರಿ, ಇಲ್ಲ ಅಂತಂದ್ರೆ ಬೇಡ.
ಎಷ್ಟು ದೂರ ಆತದ ನಿನಗೆ?
6 ಸೆಮಿಸ್ಟರ್ ಅಂಕಪಟ್ಟಿ ಅದು ಒರಿಜಿನಲ್ ಇರಬೇಕು, ಅದು ಬಹಳ ಮುಖ್ಯ ಆಗ್ತೈತಿ.
ಕೇಳು ಕೇಳು. ನಾನೊಂದಷ್ಟು ಒಂದೊಂದು ಚಿತ್ರ ಅದ್ರದ್ದು ಬೇರೆ ಹಾಕಿರ್ತದೆ.
Sem marks card DigiLocker accept ಮಾಡ್ತಾರ? ಹಾಂ, ಮಾಡ್ತಾರೆ.
Document verification ಇರತ್ತ
ಡಿಜಿ ಲಾಕರ್ನಲ್ಲಿ ನೀವು ಹಿಂಗೇನಾದರೂ ಸೆಮಿಸ್ಟರ್ ವೈಸ್ ಮಾರ್ಕ್ಸ್ ಕಾರ್ಡ್ ಇದ್ದರೆ ಅದನ್ನೇ ಅಕ್ಸೆಪ್ಟ್ ಮಾಡ್ತಾರೆ.
ಏನ್ ಕೇಳಕತ್ತಾರ ಅಂತ
ಬಟ್ ಅದರೊಳಗೆ ಅಂಕ ಪಟ್ಟಿ ಇರಬೇಕು, ಅಂಕಗಳು ಇರಬೇಕು.
ಇದು ಆಗಕತ್ತದಿಲ್ಲ ಅಂತ ಗೊತ್ತಾಗ್ಬೇಕು ಅಂತ ಹೇಳಿ.
ಯಾಕಂದರೆ ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದು ಸೆಮಿಸ್ಟರ್ ಅಂಕಗಳನ್ನು ಕ್ಯಾಲ್ಕುಲೇಷನ್ ಮಾಡಿ ಸರಿಯಾಗಿದೆನೋ ಅಥವಾ ತಪ್ಪು ತುಂಬಿದಾರೋ ಅದನ್ನು ಚೆಕ್ ಮಾಡ್ತಾರೆ.
ನೋಡೋದು ಯಾವ ಏರಿಯಾ ಅಂತ ನೋಡು. ಏರಿಯಾ.
ಅರ್ಥ ಆಯ್ತಾ? ಓಕೆ,
ಹಾ, ಮಾಡ್ಬೇಕು.
any other questions? ಹಾಂ, ಪೂಜಾ ಅವರೇ, 1 to 10 ಇದ್ದರೆ ಅಷ್ಟೇ ಸಾಕು, ಮತ್ತೇನು ಬೇಡ, ಮತ್ತೇನು ಎಕ್ಸ್ಟ್ರಾ ಏನು ಬೇಕಾಗಿಲ್ಲ. 1 to 10 ಇದ್ದರೆ ಸಾಕಾಗ್ತೈತಿ. ಕನ್ನಡ ಮೀಡಿಯಮ್ 1 to 10 ಸಾಕಾಗ್ತೈತಿ, ಓಕೆನಾ? ಬಟ್ ಸ್ಟಡಿ ಸರ್ಟಿಫಿಕೇಟ್, ವ್ಯಾಸಂಗ ಪ್ರಮಾಣ ಪತ್ರ ಅಂತ ಬಂದಾಗ ನೀವು ಕನಿಷ್ಠವಾದರೂ 7 ವರ್ಷ ಕರ್ನಾಟಕದೊಳಗೆ ಏನು ಮಾಡಿರಬೇಕು, ಶಾಲೆ ಕಲ್ತಿರ್ಬೇಕು.
ಧಾರವಾಡ.
ಕಲ್ತಿರ್ಲಿಕ್ಕೆ ನೀವು ಸ್ಟಡಿ ಸರ್ಟಿಫಿಕೇಟ್ ತೊಗೊಂಬರ್ಬೇಕು. ಅದು PUCದ, ಅದು PUCವರೆಗೆ ಅದು ನಡೀತದೆ, don't worry about that.
ಭುವನ್ ಶಾಹಿ.
ಮತ್ತು any other questions you may ask me directly.
Bhuvan Shahi near area.
So ಇಲ್ಲಿ 22 ಜನ ಲೈವ್ನಲ್ಲಿ ಇದ್ದೀರಿ, ಬಟ್ ಪ್ರಶ್ನೆ ಕೇಳ್ತಾ, it means like ಮಾಡಿರೋದು only one.
ಸ್ಟ್ಯಾಂಡ್ ಹತ್ರ.
What about others?
ಸೊ ಲಿಸ್ಟಲ್ಲಿ ನೇಮ್ ಬರದೇ ಇರೋರು ಮುಂದೆ ಪ್ರೊಸೆಸ್ ಹೇಗೆ? Please reply. So ಲಿಸ್ಟಲ್ಲಿ ನೇಮ್ ಬರದೇ ಇರೋರು ಏನು ಮಾಡಬೇಕು ಅನ್ನೋದನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ವೇಟ್ ಮಾಡಿರಿ. ಬಟ್ ಲಿಸ್ಟಲ್ಲಿ ನೇಮ್ ಬಂದಿಲ್ಲ ಅಂತಂದರೆ ನಿಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದೆ ಅಂತ. ಅದು ಏನಂದು ಉದಾಹರಣೆಗೆ ಅಲ್ಲಿ ನೀವು ಮಾಸ್ ಎಂಟ್ರಿ ಮಾಡುವಾಗ ಆಗಿರ್ಬೋದು, ಅಥವಾ ನೀವು ಬೇರೆ ಸ್ಟೇಟ್ನಲ್ಲಿ ಬೇರೆ ಸ್ಟೇಟ್ನದವ್ರು ಅಂತ ಆಗಿರ್ಬೋದು. ಸೊ ನಿಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿರೋದ್ರಿಂದ ಅವರು ಏನು ಮಾಡ್ತಾ ಇದ್ದಾರೆ, ಸೊ ಇದನ್ನು ಹೇಳ್ತಿರ್ತಾರೆ. ಪ್ರಶಾಂತ್ ಅವರೇ, ಸೊ ಆನ್ಲೈನ್ ಮಾರ್ಕ್ಸ್ ಕಾರ್ಡಿಗೆ ನಿಮ್ಮ ಕಾಲೇಜಿಂದ ಸೈನ್ ಆಗಬೇಕು ಮತ್ತು ಯೂನಿವರ್ಸಿಟಿದು ಕೂಡ ರಿಜಿಸ್ಟರ್ ಕಟ್ಸಿಂದ ಸೈನ್ ಆಗಬೇಕು, ಎರಡೂ ಕೂಡ ಸೈನ್ ಆಗಬೇಕು, ಓಕೆನಾ? ಮಂಜುನಾಥ್ ಅವರೇ ಹಾಯ್ ಹೇಳ್ರಿ, ನಿಮ್ಮ ಕ್ವಶನ್ಸ್ ಏನಿದೆ please ask me. Passing certificate compulsory ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೇಮ್ ಬರದೇ ಇರೋರು ವೇಟ್ ಮಾಡ್ರಿ. ಬಟ್ ಈಗ ಆಲ್ರೆಡಿ ಅವ್ರು ಹೇಳಿಬಿಟ್ಟಾರ, ನಿಮ್ಮ ಕಟ್ ಆಫ್ ಕೂಡ ಕೊಟ್ಟಿದ್ದಾರೆ. ಈಗ 1:2 ಬಿಟ್ಟಿದ್ದಾರೆ. 1:2 ಅಂತಂತಂದ್ರೆ ಒಂದು ಸೀಟಿಗೆ ಇಬ್ಬರು ಅಭ್ಯರ್ಥಿಗಳನ್ನು ಬಿಟ್ಟಿದ್ದಾರೆ, ಅದರೊಳಗೆ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ. ಬಟ್ ನೆಕ್ಸ್ಟ್ ಅಂದರೆ ವೆರಿಫಿಕೇಶನ್ ಮಾಡೋಕ್ಕೆ ಮತ್ತೊಂದು ಸಲ ಲಿಸ್ಟ್ ಬಿಡಂಗಿಲ್ಲ, ಇನ್ನು ಮೇಲಿಂದ ಸೆಲೆಕ್ಷನ್ ಲಿಸ್ಟ್ ಅಷ್ಟೇ ಬಿಡ್ತಾರೆ. ಯೂನಿವರ್ಸಿಟಿ ಅಟೆಸ್ಟೆಡ್ ಇಲ್ಲ ಅಂದರೆ is it fine because RCUV marks card ಕೊಡಲ್ಲ ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡ್ ಮೇಲೆ. So DigiLocker marks card ಇದ್ದರೆ ಓಕೆನಾ, ಫೈನ್. ನೀವು ಮತ್ತೊಂದು ಸಲ ಯೂನಿವರ್ಸಿಟಿ ಕಡೆಯಿಂದ ರಿಜಿಸ್ಟರ್ ಕಟ್ಸಿಂದ ಸೈನ್ ಮಾಡಿಸೋ ಅವಶ್ಯಕತೆ ಇಲ್ಲ. DigiLocker marks card valid ಆಗ್ತಾ ಇದ್ದಾವ. ಸದ್ಯಕ್ಕೆ ನಾನು ಧಾರವಾಡದ ಡಯಟ್ ಒಳಗೆ ಕೇಳಿದ್ದೀನಿ, DigiLocker marks card valid ಆಗ್ತಾ ಇದೆ, ಓಕೆನಾ? ಪೂಜಾ ಅವರೇ, I am so sorry, please ask your questions again. TET ಜನವರಿಗೆ ಆಗಂಗಿಲ್ಲ, ಸೊ ಲೇಟಾಗಿ ಆಗುತ್ತೆ. ಏನು ನಿಮ್ಮ ಪ್ರಶ್ನೆ ಕೇಳ್ರಿ. ವಿರೂಪಾಕ್ಷ ಅವರೇ, please ask your questions. Pooja, ನಿಮ್ಮ ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ, ನಾನು ಉತ್ತರ ಮಾಡ್ತೀನಿ. ಕರೆಕ್ಟಾಗಿ ಕೇಳ್ರಿ. ಯೂನಿವರ್ಸಿಟಿ ಸೈನ್ ಎಲ್ಲಿ ಮಾಡಿಸೋದು ಅಂತಂದರೆ ಮೊದಲಿಗೆ ನಿಮ್ಮ ಯೂನಿವರ್ಸಿಟಿ ಎಲ್ಲಿದೆಯಲ್ಲ ಅಲ್ಲಿ ಹೋಗಬೇಕು, ಓಕೆನಾ? ಯೂನಿವರ್ಸಿಟಿ ಅಲ್ಲಿ ಹೋಗಿ ಅಲ್ಲಿ ಪರೀಕ್ಷಾ ವಿಭಾಗ ಅಂತ ಇರ್ತೈತಿ, ಎಕ್ಸಾಮ್ ಸೆಕ್ಷನ್ ಅಂತ ಇರ್ತೈತಿ. ಎಕ್ಸಾಮ್ ಸೆಕ್ಷನ್ ಒಳಗೆ ಎಕ್ಸಾಮಿನೇಷನ್ ರಿಜಿಸ್ಟರ್ ಅಂತ ಇರ್ತಾರೆ, ಓಕೆನಾ? ಮೌಲ್ಯಮಾಪಕರು ಅಂತ ಇರ್ತಾರೆ. ಅದ್ರಿಗೆ ನಾವು ಅವ್ರ ಹತ್ರ ಹೋಗಿ ಮೌಲ್ಯಮಾಪಕ ಹತ್ರ ರಿಜಿಸ್ಟರ್ ಕಟ್ಸಿಂದ ನಾವೇನು ಮಾಡಬೇಕು, ಅವ್ರ ಕಡ್ಸಿಂದ ನಮ್ಮ ಒಂದು ಪ್ರಿಂಟ್ ತೊಗೊಂಡು ಹೋಗಿರ್ತೇವಲ್ಲ ನಾವು UVCMS ಇಂದ, ಆ ಪ್ರಿಂಟ್ 6 ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡಿಗೆ ಅವರು ಸೀಲ್ ಸೈನ್ ಮಾಡಿಸ್ಕೊಡ್ತಾರೆ. ಒಂದು ವೇಳೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಏನಾದರೂ ಡಿಜಿ ಲಾಕರ್ನಲ್ಲಿ ಬಂದಿದ್ರೆ ನೀವು ಮತ್ತೊಂದು ಸಲ ಏನು ಮಾಡುವ ಅವಶ್ಯಕತೆ ಇಲ್ಲ, ಸೀಲ್ ಸೈನ್ ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಿಲ್ಲಿ ಧಾರವಾಡ ಡಯಟ್ ಒಳಗೆ ಈ ರೀತಿ ಹೇಳಿದ್ದಾರೆ, ಓಕೆನಾ? ನಮ್ಮ ಕಾಲೇಜಲ್ಲಿ ಅನಕ್ಷರ್ 1 ಬರೆದು ಕೊಡಲ್ಲ ಅಂದರು. ಅನಕ್ಷರ್ 1 ಅಲ್ಯಾಕೆ ಬರೆಸ್ತೀರಿ ಕಾಲೇಜ್ ಒಳಗೆ ಪೂಜಾ ಅವರೇ? ಅದನ್ನ ನೀವೇ ಬರಿಬೇಕು, ಓಕೆನಾ? ಕಾಲೇಜ್ ಒಳಗೆ ಬರ್ಸೋಕೆ ಅವಶ್ಯಕತೆ ಏನಿಲ್ಲ, ಅದನ್ನು ನೀವೇ ಬರೀರಿ. ಯಾರು ಹೇಳಿದ್ರು ನಿಮಗೆ ಕಾಲೇಜ್ ಒಳಗೆ ಬರ್ಕೊಡ್ತಾರಂತ? ಅಂದ್ರೆ ಅದನ್ನ ಅನಕ್ಷರ್ 1 ಬರ್ಕೊಂಬಂದ್ರೆ ಸೊ ಇಲ್ಲಿ ಅವ್ರು ಏನ್ ಮಾಡ್ತಾರೆ, ನಿಮ್ ಎಲ್ಲಾ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಮಾಡಿ ಅದಕ್ಕೆ ಅವರು ಸೀಲ್ ಸೈನ್ಗೇಶನ್ ಮಾಡಿಕೊಡ್ತಾರೆ ಎಲ್ಲಿ ಡಯಟ್ ಒಳಗಡೆ, ಓಕೆನಾ? ಸೊ ಟೈಮಿಂಗ್ ಕೇಳ್ತಾ ಇದ್ದಾರೆ. ಟೈಮಿಂಗ್ ಇಲ್ಲಿ ಸ್ವಲ್ಪ ಇವತ್ತು ಸರ್ವರ್ ಬ್ಯುಸಿ ಆಗಿರೋದ್ರಿಂದ ಲೇಟ್ ಆಗಿ ಸ್ಟಾರ್ಟ್ ಆಗಿದೆ, 11 ಗಂಟೆಗೆ ಸ್ಟಾರ್ಟ್ ಆಗಿದೆ ಅಂತ. ಈಗ ಒಂದ್ ದಿನಕ್ಕೆ ಅವರು ಮಿನಿಮಮ್ ಅಂದ್ರೆ 100 ಟೋಕನ್ ಕೊಡ್ತಾ ಇದ್ದಾರೆ, 100 ಟೋಕನ್ ಕೊಡ್ತಾ ಇದ್ದಾರೆ. ಸೊ ನೀವು ಬೇಗ ಬಂದ್ರೆ ನಿಮಗೆ ಬೇಗ ಟೋಕನ್ ಸಿಗ್ತೈತಿ, ಮತ್ತೆ ವೆರಿಫಿಕೇಶನ್ ಕೂಡ ಬೇಗ ಮುಗಿತೈತಿ. ನೀವು ಬೇಗ ಬರೋದು ಬಹಳ ಉತ್ತಮ ಅಂತ ಹೇಳ್ತೀನಿ ನಾನು. ನೀವೇನಾದರೂ ಲೇಟಾಗಿ ಟೋಕನ್ ಸಿಕ್ಕರೆ ಈಗ ಸದ್ಯಕ್ಕೆ ಒಂದು ಏನಾಗಿದೆ ಅಂತಂದ್ರೆ ಸದ್ಯಕ್ಕೆ, ಓಕೆನಾ, ಈಗ ಕೇವಲ ಒಂದು 50 ಜನದ ಮಾತ್ರ ಮುಗ್ದೈತಿ. ಈಗ 4 ಗಂಟೆ ಆಗಿದೆ. ಸೊ ಅವರು ನಾನು 5 ಗಂಟೆ ಅಥವಾ 5:30ವರೆಗೆ ನಾವು ಏನು ಮಾಡ್ತೀವಿ, ವೆರಿಫಿಕೇಶನ್ ಮಾಡ್ತೀವಿ, ಅದಾದ್ಮೇಲೆ ಮಾಡಂಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಬಟ್ ಎಲ್ಲದಕ್ಕೂ ನಾವು ವೇಟ್ ಮಾಡಬೇಕು ಅಷ್ಟೇ. ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಹಾಗೆ ಇರಬೇಕಾ ನೇಮ್, ಕ್ಯಾಸ್ಟ್, ಇನ್ಕಮ್? ನಂದು ನೇಮ್ ಚೇಂಜ್ ಆಗಿದೆ, ಅದಕ್ಕೆ ಹೇಳಿ ಪ್ಲೀಸ್. ಅನಿತಾ ಅವರೇ, ನೀವು ಮಾರ್ಕ್ಸ್ ಕಾರ್ಡ್ನಲ್ಲಿ ಇರೋ ಹಾಗೇನೆ ಇರಬೇಕಂತ ಏನು ಸದ್ಯಕ್ಕೆ ರೂಲ್ಸ್ ಏನೂ ಇಲ್ಲ, ಬಟ್ ಅದು ನಿಮ್ದು ಆಗಿದ್ರೆ ಸಾಕಾಗ್ತೈತಿ, ಓಕೆನಾ? ಬಟ್ ನಿಮ್ಮ ಮುಂದೆ ಸಮಸ್ಯೆ ಆಗ್ಬೋದು, ಸೊ ನೀವು ಚೇಂಜ್ ಮಾಡಿಸ್ಕೋರಿ ಅದನ್ನು. ಸರ್, ನಾ PUC commerce ಮಾಡೀನಿ, 1 to 5th teachers call ಆದರೆ ಅಪ್ಲೈ ಮಾಡ್ಬೋದಾ? ಕಾಮರ್ಸ್ ಅವ್ರಿಗೆ ನಿಮ್ಮ D.Ed ಆಗಿದೆನಾ? ಸೊ D.Ed ಆದರೆ ನೀವು ಮಾಡ್ಬೋದು, ಇವನ್ ಪೇಪರ್ 1 ಕೂಡ ಆಗ್ಬೋದು, ಪೇಪರ್ 1 ಕ್ಲಿಯರ್ ಆಗಿರಬೇಕು, TET paper 1. But ಆದರೆ ನೀವು ಕಾಮರ್ಸ್ ಮಾಡಿರಲ್ಲ, ಸೊ ಅದಕ್ಕೋಸ್ಕರನೇ C&R rule ಒಳಗೆ ನಿಮ್ಗೆ ಅವಕಾಶ ಕೊಟ್ಟರೆ ಮಾತ್ರ ನೀವು ಅಪ್ಲೈ ಮಾಡ್ಬೋದು. ಅಕಾರ್ಡಿಂಗ್ ಟು ಲಾಸ್ಟ್ ರೂಲ್ಸ್ ಪ್ರಕಾರ so you are not eligible. Let's wait for some other time. Sir, ನಾಳೆ ಇದೆ ಬಿಜಾಪುರ್ ಹೋಗೋಕೆ ಆಗಲ್ರಿ, ಯೂನಿವರ್ಸಿಟಿಗೆ ಹೆಂಗೆ ಮಾಡೋದ್ರಿ? ಸೊ ನಾಳೆ ನಿಮ್ಮದು ಬಿಜಾಪುರದಾಗ ಇದೆ ಅಂತಂದರೆ ನೀವು ಏನು ಅದ್ರ ಬಗ್ಗೆ ಏನು ಮಾಡೋಕ್ಕಾಗಂಗಿಲ್ಲ, ನೀವು ವೇಟ್ ಮಾಡಬೇಕು, ಓಕೆನಾ? ನೀವು ನಾಳೆ ಹೋಗೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ನಿಮ್ಮದು ನಾಡ್ದು ಹೋದರೂ ಕೂಡ ನಿಮ್ಮ ವೆರಿಫಿಕೇಷನ್ ಮಾಡ್ತಾರೆ. ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಇವತ್ತು ಯಾರ್ದು ವೆರಿಫಿಕೇಷನ್ ಡೇಟ್ ಇದೆಯಲ್ಲ, ಇವತ್ತು ಯಾರ್ದು ಇದೆಯಲ್ಲ, ಅವರು ಒಂದು ವೇಳೆ ನೀವು ನಾಳೆ ಬಂದರೆ ನಾಳೆ ಕೂಡ ಮಾಡಿಕೊಡ್ತಾರ, ಅರ್ಥ ಆಯ್ತಾ? ಸೊ ಅದ್ರ ಬಗ್ಗೆ ನೀವೇನು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಫಸ್ಟ್ ಏನು ಮಾಡಿರಿ, ಯೂನಿವರ್ಸಿಟಿ ಸೀಲ್ ಸೈನ್ ಮಾಡಿಸ್ಕೊಂಡು ಆಮೇಲೆ ಹೋಗ್ರಿ. ನೆಕ್ಸ್ಟ್ ಸೈನ್ಸ್ಗೆ ಕಟ್ ಆಫ್ ಅಂತ ಕೊಟ್ಟು ಎಲ್ಲ ಯಾರ್ಯಾರು ವಿದ್ಯಾರ್ಥಿಗಳು ಹಾಕಿದಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಬಿಟ್ಟಿದ್ದಾರೆ ಲಿಸ್ಟ್ನಲ್ಲಿ. ಒಂದ್ಸಲ ನೋಡ್ಕೊರಿ ಎಸ್ ಎಸ್ ಅವರೇ. ಅನಕ್ಷರ್ ಫಾರ್ಮನ್ನು ಫಿಲ್ ಮಾಡ್ಕೊಂಡು ಹೋಗುದ್ರ ನೀವು ಅನಕ್ಷರ್ ಫಾರ್ಮನ್ನು ತೊಗೊಂಡು ಹೋಗ್ರಿ, ಓಕೆನಾ. ಅಲ್ಲಿ ತೊಗೊಂಡು ಹೋಗಿ ಅಲ್ಲಿ ಏನಾದರೂ ಮತ್ತೊಂದು ಸಲ ಅವ್ರು ಏನು ಮಾಡ್ತಾರೆ, ಇನ್ಸ್ಟ್ರಕ್ಷನ್ ಸೂಚನೆಗಳನ್ನ ಕೊಟ್ಟಿರ್ತಾರೆ. ಸೂಚನೆಗಳ ಪ್ರಕಾರ ನೀವೇನು ಮಾಡಿರಿ, ಅಲ್ಲಿ ಡಾಕ್ಯುಮೆಂಟೇಷನನ್ನು ಅಲ್ಲಿ ಕೊಡಬೇಕಾಗ್ತದೆ. ಬಟ್ ಅನಕ್ಷರ್ ಪ್ರಕಾರ ನೀವು ಫಿಲ್ ಇವತ್ತು ನೀವು ಮನೆಯೊಳಗೆ ಫಿಲ್ ಮಾಡ್ಕೊಂಡು ಹೋದರೆ ಏನು ಸಮಸ್ಯೆ ಆಗಲ್ಲ. ನೀವು ಅಲ್ಲಿ ಹೋಗಿ ಕೂಡ ಫಿಲ್ ಮಾಡ್ಬೋದು, ಅದಕ್ಕೇನು ಏನು ವರಿ ಏನಿಲ್ಲ, ಅದಕ್ಕೇನು ಸಮಸ್ಯೆ ಆಗಂಗಿಲ್ಲ. ಬಟ್ ಅದು ನಿಮ್ಮ ಹೆಸರು ಮೇಲೆ ಇದ್ದರೆ ನಡಿತೈತಿ ಅನಿತಾ ಅವರೇ, ಓಕೆನಾ. ಬಟ್ ಅದನ್ನು ಚೇಂಜ್ ಮಾಡಿಸ್ಕೋರಿ. ಆಧಾರ್ ಕಾರ್ಡ್ನ ಮೊದಲು ಬದಲಾವಣೆ ಮಾಡ್ಕೋರಿ. SLC marks ಕಾರ್ಡ್ನಲ್ಲಿ ಹೇಗಿದೆಯಲ್ಲ ಆ ರೀತಿ ಆಧಾರ್ ಕಾರ್ಡ್ ಬದಲಾವಣೆ ಮಾಡ್ಕೋರಿ. ಅದ್ರ ಮುಖಾಂತರ ನೀವು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇನ್ನೊಂದ್ಸಲ ಅಪ್ಲಿಕೇಶನ್ ಹಾಕಿ. ಈಗ ಕನ್ನಡದಲ್ಲಿ ಇದ್ದರೆ ನೀವು ಇಂಗ್ಲೀಷ್ನಲ್ಲಿ ಅಪ್ಲಿಕೇಶನ್ ಹಾಕಿರಿ, ಇಂಗ್ಲೀಷಲ್ಲಿ ಇನ್ನೊಂದು ನಿಮ್ಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬರ್ತೈತಿ. ನೀವು ಯಾರ್ಯಾರು ಸೈನ್ಸ್ ವಿದ್ಯಾರ್ಥಿ, it means BSc ಮುಗಿಸ್ಕೊಂಡು ಅಥವಾ MSc ಮುಗಿಸ್ಕೊಂಡು ಅಪ್ಲಿಕೇಶನ್ ಹಾಕಿರಲ್ಲ, ಹಾಕಿದವ್ರದ್ದು ಎಲ್ಲ ಲಿಸ್ಟ್ ಬಿಟ್ಟಾರಿ, ಓಕೆನಾ. ಸೈನ್ಸ್ದವ್ರಿಗೆ ಕಟ್ ಆಫ್ ಅಂತ ಏನು, ಮಿನಿಮಮ್ ಕಟ್ ಆಫ್ ಅಂತ ಏನು ಬಿಟ್ಟಿಲ್ಲ ಅವರು. ಸೊ ಮತ್ತೆ ಬೇರೆ ಯಾವುದೇ ಕ್ವಶನ್ಸ್ ಇಲ್ಲ ಅಂತಂದರೆ ಇವತ್ತಿನ ಲೈವನ್ನು ಮುಗಿಸೋಣ. ಸೊ ಮತ್ತೆ ಇದೇ ರೀತಿಯಾದಂತಹ ಮತ್ತೆ ಬೇರೆ ಬೇರೆ ಕ್ವಶನ್ಸ್ಗಳನ್ನು ಕೇಳ್ಬೋದು. Okay, so yes, DigiLocker marks card ಇದೆ, ಇದೇ ನಡೀತೈತಿ ಹನುಮೇಶ್ ಅವರೇ. ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡ್ ಇದ್ದರೆ no problem, DigiLocker marks card ಅಂತ ತೊಗೊಂಡು ಹೋಗ್ರಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಇವಾಗ ಒಂದು ಫಸ್ಟ್ ಡೇಗೆ ಏನಿರ್ತೈತಲ್ಲ, ಸೊ ವೆರಿಫಿಕೇಷನ್ ಮಾಡೋಕೆ ಯಾರನ್ನ ಕರೆದಿರ್ತಾರಲ್ಲ ಆ ವಿದ್ಯಾರ್ಥಿಗಳದ್ದು ಮುಗಿದಿರಂಗಿಲ್ಲ. ಅವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಡೇಗೆ ಬರಾಕೆ ಹೇಳ್ತಾರೆ ಅವ್ರಿಗೆ. ಸೊ ನಿಮ್ಮ ಯಾರ್ದು ನೆಕ್ಸ್ಟ್ ಡೇ ಇರ್ತೈತಲ್ಲ, ಫಾರ್ ಎಕ್ಸಾಂಪಲ್ ಇವಾಗ 22ನೇ ತಾರೀಕಿಗೆ ನಾಳೆ ಯಾರ್ದಿದೆಯಲ್ಲ, ಅವರು ಇವತ್ತು ಬೇಗನೆ ಹೋಗಿ, it means ನಾಳೆ ಅಂದರೆ 22ನೇ ತಾರೀಕಿಗೆ ಬೇಗನೆ ಹೋಗಬೇಕು. ಬೇಗನೆ ಹೋಗಿ ನೀವು ಅಲ್ಲಿ ಏನು ವ್ಯವಸ್ಥೆ ಇದೆಯಲ್ಲ ಅದನ್ನು ತಿಳ್ಕೋಬೇಕು. ಮತ್ತು ಅದೇ ರೀತಿಯಾಗಿ ಅಲ್ಲಿ ನೀವು ಹೊಂದಾಣಿಕೆ ಆಗಬೇಕಾಕೈತಿ. ಯಾಕಂದ್ರೆ ಬಹಳ ರಶ್ ಆಕೈತಿ. ಈಗ ಆಲ್ರೆಡಿ ಇಲ್ಲಿ ಬಹಳ ಮಂದಿ ಕೂಡ ಬಂದಿದ್ದಾರೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, UCMS marks card ಇದ್ದರೆ ಆಗಲ್ವಾ? UCMS marks card ಜೊತೆ ಜೊತೆಗೆ ನಿಮಗೆ ಸೊ ಕಂಪಲ್ಸರಿಯಾಗಿ ಯೂನಿವರ್ಸಿಟಿ ಸೀಲ್ ಸೈನ್ ಬೇಕಾಗ್ತೈತಿ. ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡ್ ನಡೆಯುತ್ತೆ, don't worry about that. ಹಾಂ, ಟೋಕನ್ ಬೇಗ ಸಿಕ್ಕರೆ ಬೇಗ ವೆರಿಫಿಕೇಷನ್ ಆಗುತ್ತೆ, ಲೇಟಾಗಿ ಸಿಕ್ಕರೆ ಲೇಟಾಗಿ ವೆರಿಫಿಕೇಷನ್ ಆಗುತ್ತೆ.
ಮತ್ತು ನೀವು ನಿಮ್ಮ ಅನೆಕ್ಷರ್ 6 ನೀವು ತುಂಬ್ಕೊಂಡು ಹೋಗ್ರಿ, ಓಕೆನಾ? ಸೊ ಅದು ಬಹಳ ಹೆಲ್ಪ್ ಆಗುತ್ತೆ ಅಲ್ಲಿ. ಡಿಜಿ ಲಾಕರ್ಗೆ ಸೈನ್ ಬೇಡ, ಓಕೆನಾ? ಮತ್ತೊಂದು ಸಲ ಡಿಜಿ ಲಾಕರ್ಗೆ ಏನು ಸೈನ್ ಮಾಡಿಸೋ ಅವಶ್ಯಕತೆ ಏನಿಲ್ಲ. ಮತ್ತು ಅದೇ ಹೇಳಿದೆ ನಾನು, ವ್ಯಾಸಂಗ ಪ್ರಮಾಣ ಪತ್ರ ಜಸ್ಟ್ ಒಂದು 7 ಇಯರ್ಸ್ ಇದ್ದಿದ್ರೆ ಸಾಕಾಗ್ತೈತಿ, ಓಕೆನಾ? ಬಟ್ ನಿಮ್ಮ ಎಲ್ಲ ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋಗ್ರಿ, ಯಾವುದು ಕೂಡ ಬಿಟ್ಟು ಹೋಗಬೇಡ್ರಿ. ಬಿಟ್ಟು ಹೋದರೆ ಮತ್ತೆ ನೀವು ಮನೆಗೆ ಬರಬೇಕಾಕತಿ, ಇಲ್ಲ ಅಂದರೆ ಸೊ ಸಮಸ್ಯೆ ಆಗುತ್ತದೆ. ನಿಮ್ಮ ಜೊತೆ ಯಾರಾದರೂ ಒಬ್ಬರನ್ನ ಕರ್ಕೊಂಡು ಹೋಗ್ರಿ, ಯಾಕಂದರೆ ಸೊ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಯಾಕಂದರೆ ನೀವು ಒಳಗಡೆ ಇರ್ತೀರಿ, ಅವರು ಹೊರಗಡೆ ಇರ್ತಾರೆ. ಮತ್ತು ಡಾಕ್ಯುಮೆಂಟೇಷನ್ ಹೊರಗಡೆ ನಿಮ್ಮ ಬ್ಯಾಗನ್ನು ಹಿಡ್ಕೊಳ್ಳಿಕ್ಕಾಗಿರ್ಬೋದು. ಸೊ ಬೇರೆ ಬೇರೆ ಕೆಲಸಕ್ಕೆ ಅವ್ರು ಯೂಸ್ ಆಗ್ತಾರೆ, ಜೆರಾಕ್ಸ್ ಮಾಡಿಸ್ಕೊಂಡು ಬರೋಕ್ಕಾಗಿರ್ಬೋದು. ಅದಕ್ಕೆ ಇನ್ನೊಬ್ರು ನಿಮ್ಮ ಜೊತೆ ಇನ್ನೊಬ್ಬರನ್ನ ಕರ್ಕೊಂಡು ಹೋದರೆ ಬಹಳ ಬೆಟರ್ ನನ್ನ ಪ್ರಕಾರ. How you made self attested, sir? So self attested ಅಂತಂದ್ರೆ ಏನಿಲ್ಲ, ನಿಮ್ಮ ಸೈನ್ ಮಾಡಿರಿ, ಸೈನ್ ಮಾಡಿ ಅಲ್ಲಿ ತಳಗಡೆ ಸ್ವಯಂ ದೃಢೀಕರಣ ಅಂತ ಬರೀದ್ಬಿಡ್ರಿ, ಅಷ್ಟೇ ಸೆಲ್ಫ್ ಅಟೆಸ್ಟೆಡ್, ಓಕೆನಾ? ನಿಮ್ಮ ಸೈನ್ ಮಾಡೋದು ಪ್ರತಿಯೊಂದು ಪೇಜಿನ ಕೆಳಗಡೆ ಸೈನ್ ಮಾಡೋದು, ಸೈನ್ ಮಾಡಿ ಅಲ್ಲಿ ಸೆಲ್ಫ್ ಅಟೆಸ್ಟೆಡ್ ಅಂದರೆ ಸ್ವಯಂ ದೃಢೀಕರಣ, ಸ್ವಯಂ ದೃಢೀಕರಣ ಅಂತ ಬರೀರಿ, ಓಕೆನಾ? 5 and 6 semester marks card DG ಲಾಕರ್ನಲ್ಲಿ ಬಿಟ್ಟಿಲ್ಲ. So 5th and 6 semester marks card DG ಲಾಕರ್ಲ್ಲಿ ಬಿಟ್ಟಿಲ್ಲ ಅಂದರೆ ಯೂನಿವರ್ಸಿಟಿಗೆ ಹೋಗಿ ಅದನ್ನು ರಿಜಿಸ್ಟರ್ ಖರ್ಚಿಂದ ಸೀಲ್ ಸೈನ್ ಮಾಡಿಸ್ಕೊಂಡು ಬರ್ರಿ. ಇನ್ನು ನಾಲ್ಕೇನು ಬಿಟ್ಟಾರಲ್ಲ, ಅದ್ರದ್ದೇನು ಸೀಲ್ ಸೈನ್ ಬೇಕಾದಂಥ ಅವಶ್ಯಕತೆ ಇಲ್ಲ. ಹನುಮೇಶ್ ಅವರೇ, I hope ನಾ ಆನ್ಸರ್ ಸಿಕ್ಕೈತೆ ಅನ್ಕೊಳ್ತೀನಿ ನಾನು. ಹಾಂ, ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡನ್ನು ಕನ್ಸಿಡರ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ಬೇಕಿಲ್ಲಿ. ಹಾಂ, ಒರಿಜಿನಲ್ ಅಂತ ತಗೊಳ್ತಾರೆ, ಓಕೆನಾ? Don't worry about that. ನಿಮ್ಮ ನೇಮ್ ಯಾವ ಲಿಸ್ಟಲ್ಲಿ ಕೂಡ ಇಲ್ಲ ಅಂದರೆ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಕಡೆ ತೊಂದರೆ ಆಗಿರ್ಬೋದು, it means ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮದು marks card, it means total percentage ಎಷ್ಟಿದೆ ಅದನ್ನು ಹೇಳ್ರಿ, ನಾನು ನೋಡ್ತೀನಿ. ಸೊ ಮತ್ತೇನಾದರೂ ಕ್ವಶನ್ಸ್ ಇದ್ದರೆ ಪ್ಲೀಸ್ ಇದೇ ಒಂದು ಯೂಟ್ಯೂಬ್ ಲೈವ್ನೊಳಗೆ ಕೆಳಗಡೆ ಏನಿದೆ ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ನಿಮ್ಮ ಎಲ್ಲ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ಈ ರೀತಿಯಾಗಿ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸುಷ್ಮಾ ಅವ್ರದ್ದೇ, ನಿಮ್ದು ಆರ್ಟ್ಸ್ ಅಂತ ಅನ್ಕೊಳ್ತಾ ನಾನು. ಆರ್ಟ್ಸ್ 75ಗೆ ಕಟ್ ಆಫ್ ನಿಂತೈತಿ, ಓಕೆನಾ? 75 ಕೆಳಗಡೆ ಯಾರ ಕಡೆ ಮಾರ್ಕ್ಸನ್ನು ತೊಗೊಂಡಿದಾರಲ್ಲ ಅವ್ರದ್ದು ಬಿಟ್ಟಿಲ್ಲ. ಸೊ ಇದು ವೆರಿಫಿಕೇಷನ್ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದೇನೆ ನಾನು, ಓಕೆನಾ?
Self signature DigiLocker marks ಕಾರ್ಡಿಗೆ ಹೇಗೆ ಹಾಕಿಸ್ಬೇಕಾ ಸರ್? ಸೊ ನೀವು ಅವುಗಳನ್ನು ಸೆಲ್ಫ್ ಅಂದರೆ ಡಿಜಿ ಲಾಕರ್ ಮಾರ್ಕ್ಸ್ ಕಾರ್ಡ್ ಅಂತಂದರೆ ನೀವು ಫೋನ್ ಒಳಗೆ ಅಷ್ಟೇ ತೋರಿಸ್ಬೇಕಂತ ಏನಿಲ್ಲ. ಅವುಗಳನ್ನು ತೆಗೆದುಕೊಂಡು ಬಂದು ನೀವು ಪ್ರಿಂಟನ್ನು ತೆಗೆದುಕೊಂಡ್ಬಂದು ಪ್ರಿಂಟ್ ಒಳಗೆ ಪ್ರಿಂಟ್ ಮೇಲ್ಗಡೆ ನೀವು ಬರಿಬೋದು, ಓಕೆನಾ? ಸೊ ಇದು B.Ed ಸಂಬಂಧಪಟ್ಟಂಥ ವೆರಿಫಿಕೇಷನ್, ಇದು ನಿಮಗೆ ಸಂಬಂಧಪಟ್ಟಿಲ್ಲ ಅನ್ಕೊಳ್ತಾ ಇದ್ದೇನೆ ಆಫೀಸ್ ಆಫ್ ಬಿರಾದರ್ ಅವರೇ. ಅನೆಕ್ಷರ್ 6A form ಹೇಗೆ ಪಡಿಬೇಕು ರಂಜಿತಾ ಅವರೇ? ಈ ನಮ್ಮ ಏನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ವಾಟ್ಸಪ್ ನಂದು Telegram Group ನ ಲಿಂಕ್ ಹಾಕೀನಿ, ಅಲ್ಲಿ ಜಾಯ್ನ್ ಆಗ್ರಿ. ಅಲ್ಲಿ ಅನೆಕ್ಷರ್ 6A ಅಂತ ಹೆಸರಿದೆ, ನೀವು ಅದರ ಮುಖಾಂತರ ಪಡಿಬೋದು. ಸುಷ್ಮಾ ಅವರೇ, ಸೆಕೆಂಡ್ ಲಿಸ್ಟ್ ಬಿಡಂಗಿಲ್ಲ, ವೆರಿಫಿಕೇಶನ್ ಸೆಕೆಂಡ್ ಲಿಸ್ಟ್ ಬಿಡಂಗಿಲ್ಲ, ಬಟ್ ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರ. ಸೊ ನಿಮ್ದು ಸೆಲೆಕ್ಷನ್ ಆಗಿಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಅಥವಾ MA ಮಾಡ್ಕೋರಿ, ಅಥವಾ ಬೇರೆ ಕಡೆ ಏನಾದರೂ ಓಪನ್ ಯೂನಿವರ್ಸಿಟಿ ಒಳಗೆ ನೀವೇನು ಮಾಡ್ಬೋದು, ಅಪ್ಲೈ ಮಾಡಬಹುದು. ಬೇರೆ ಬೇರೆ ಕೋರ್ಸ್ ಮಾಡೋಕ್ಕೆ ಟ್ರೈ ಮಾಡಿರಿ B.Ed ಆಗಿಲ್ಲ ಅಂದರೆ. Engineering marks card calculation print ಏನಾದರೂ ಕೊಡಬೇಕಾ? Yes, calculation marks card ಅದು ನಿಮ್ಮ ಪಾಸಿಂಗ್ ಸರ್ಟಿಫಿಕೇಟ್ ವಿತ್ ಏನಾದರೂ percentage with marks card, total marks card ಇದ್ದರೆ, ಟೋಟಲ್ ಮಾರ್ಕ್ಸ್ ಮತ್ತು ಟೋಟಲ್ ಪಡೆದಂತಹ ಮಾರ್ಕ್ಸ್ ಇದ್ದರೆ ಅವುಗಳನ್ನ ತೊಗೊಂಬಂದ್ಬಿಡ್ರಿ, ಅದು ಹೆಲ್ಪ್ ಆಕೈತಿ. Okay, so thank you so much for coming this beautiful live. So ಅದೇ ರೀತಿ ಮತ್ತೊಂದು ಸಲ ನಾನು ನಿಮ್ಮ ಜೊತೆ ಬಂದು ಮಾತಾಡ್ತೇನೆ. ಸರ್, ಎಲ್ಲರೂ ಕೂಡ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟ್ ಅನ್ನೋ ಡೌಟೇ ನನಗೆ, ಯಾಕಂದರೆ ಈಗ ಆಲ್ರೆಡಿ ಒಂದು ಸೀಟಿಗೆ ಇಬ್ಬರದ್ದು ವೆರಿಫಿಕೇಷನ್ ಮಾಡೋಕ್ಕೆ ಬಿಟ್ಟಾರ ಅವರು, ಇನ್ನೊಂದು ಸಲ ಬಿಡೋದು ಡೌಟು. ಸೊ ವೇಟ್ ಮಾಡೋಣ ರೀ ಸುಷ್ಮಾ ಅವರೇ, ನಿಮಗೆ ನಾನು ನೋಯಿಸ್ಬೇಕಂತ ಈ ಮಾತು ಹೇಳ್ತಾ ಇಲ್ಲ. ಸೊ ವಾಸ್ತವತೆ ಸತ್ಯವನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ ಅಷ್ಟೇ. ಸೊ ಸ್ಟಡಿ ಸರ್ಟಿಫಿಕೇಟ್ಗೆ ನೀವು B.Ed BE ಕಡೆಯಿಂದ ಸೈನ್ ಬೇಕಾಗಿಲ್ಲ, ಸ್ಕೂಲ್ಸ್ ಹೆಡ್ ಮಾಸ್ಟರ್ ಮತ್ತು ಅವ್ರ ಕಡೆಯಿಂದ ಸೀಲ್ ಸೈನ್ ಬೇಕಷ್ಟೇ, ಓಕೆನಾ? ನಿಮಗೆ ಏನಾದರೂ ಗ್ರಾಮೀಣ ಮತ್ತು ಕನ್ನಡ ವ್ಯಾಸಂಗ ಪ್ರಮಾಣ ಪತ್ರಕ್ಕೆ ಬೇಕಾಗ್ತೈತೆ ಅದು. ಹಾಂ, ಮಾಡಿಸ್ಬೇಕು ಶ್ರೀಕಾಂತ್ ಅವರೇ, ಕಂಪಲ್ಸರಿ ಆಗಿ ಮಾಡಿಸ್ಬೇಕು. So I hope yes. So ನಿಮ್ಗೆ ನಾನು ಒಂದ್ಸಲ ಲೈವ್ನೊಳಗೆ ತೋರಿಸ್ರಿ ಅಂತ ತೋರಿಸ್ತೀನಿ ನಾನು ಹೆಂಗೆ ಕ್ಯೂ ಹಚ್ಚಿದ್ದಾರೆ ಅಂತ. 1:3 ಲಿಸ್ಟ್ ಬಿಡಂಗಿಲ್ಲ. Papers. Yes, Biradar ಅವರೇ, ನಿಮಗೆ ಸಂಬಂಧಪಟ್ಟಂಥ ಲೈವ್ನಲ್ಲಿ ಬರ್ತೀನಿ ನಾನು, ವೇಟ್ ಮಾಡಿರಿ. ಈಗ ಇದು B.Ed verification ಸಂಬಂಧಪಟ್ಟಂತಹ ಲೈವ್ ಆಗಿದೆ. ಸೊ ಅದಕ್ಕೆ Sure, Annexure 6A ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನಾನು ಚಾನಲ್ ಹೋಗೋ ವೀಡಿಯೋ ನೋಡ್ಬೋದು ನೀವು, ಓಕೆನಾ? ಹನುಮೇಶ್ ಅವ್ರು ತೋರಿಸಿ ಅಂತ ಹೇಳಿದ್ದಾರೆ, ಬಟ್ ಅದಕ್ಕೆ ನಾನು don't worry about that, ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ, don't worry. ಮತ್ತು ಅವರೆಲ್ಲ ನನ್ನ ನೋಡ್ತಾ ಕೂತ್ಕೊಂಡ್ಬಿಡ್ತಾರೆ. Okay, so thank you so much for coming this live. ಮತ್ತೊಂದು ಸಲ ನಾನು ಇದು ಇವತ್ತಿನ ದಿನ ಏನೇನು ಆಯಿತು ಕಂಪ್ಲೀಟ್ ಲೈವ್, it means complete information ಒಂದು ವೀಡಿಯೋ ಕೊಡ್ತೀನಿ. Thank you, thank you so much.